ಸಾರಾಯಿ ಕುಡಿಯೋದು, ಜೂಜಾಟ ಆಡೋದು ಮಾಡಬಾರ್ದು. ಬೇಗ ಹೋಗ್ಬೇಕು, ಹೆಂಡತಿ ಮಕ್ಕಳು ಸರಿಯಾಗಿ ನೋಡ್ಕೋಬೇಕು ಮತ್ತು ದಿನ ಕೆಲಸ ಮಾಡ್ಬೇಕು. ಹಾ, ಕೆಲಸ ಮಾಡಿ ಮಕ್ಕಳಿಗೆ ಓದಿಸಿ ಬರ್ಸಿ ಅವ್ರ ಭವಿಷ್ಯ ನಿರ್ಮಾಣ ಮಾಡ್ಬೇಕು. ಹ್ಮ್.
ಒಳ್ಳೇದಾಗಲಿ.
ರಾಷ್ಟ್ರೀಯ ಲೋಕ ಅದಾಲತ್ ರಾಜಿ ಮೂಲಕ ಒಂದಾದ ದಂಪತಿಗಳು. ಮೋಣಿನಗರದ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಇಂದು ನಡೆದ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿವರಾಜ್ ವಿ ಸಿದ್ದೇಶ್ವರ್ ಅವರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ರಮೇಶ್ ಹಾಗೂ ಪಾರ್ವತಿ ದಂಪತಿಗಳಿಗೆ ತಿಳಿ ಹೇಳುವುದರ ಮೂಲಕ ರಾಜಿ ಮಾಡಿದರು. ದಂಪತಿಗಳು ಪರಸ್ಪರ ಸಿಹಿ ವಿನಿಮಯ ಮಾಡಿಕೊಂಡು ನ್ಯಾಯಾಧೀಶರ ಸಮ್ಮುಖದಲ್ಲಿ ರಾಜಿಯಾಗುತ್ತೇವೆ ಎಂದು ಒಂದಾದರು. ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ರಾಜಿಯಾಗಬಲ್ಲ ಅನೇಕ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಪಡಿಸಿದರು. ಕಕ್ಷಿದಾರರ ಪರ ವಕೀಲರಾದ ಗುಮ್ಮ ಬಸವರಾಜ್, ನಾಗರಾಜ್ ಗೂಗಲ್, ಸರ್ಕಾರಿ ಸಹಾಯಕ ಅಭಿಯೋಜಕರಾದ ಅರ್ಚನಾ ಹನುಮೇಶ್ ಯಾದವ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್, ಮನೋಹರ್ ವಿಶ್ವಕರ್ಮ, ಕೊರವಯ್ಯ ನಾಯ್ಕ್, ಚನ್ನಬಸವ ನಾಯ್ಕ್, ಈಶಪ್ಪ ಬೈಲ್ಮರ್ಚಡ್, ಅಮರೇಶ್ ಗೌಜಲ್, ಬಸವರಾಜ್ ನಾಯ್ಕ್, ಗುಂಡಮ್ಮ ಸೇರಿದಂತೆ ಇನ್ನಿತರರು ಇದ್ದರು.